ಮ್ಯಾಮ್, ನೀವು ಕರೆಕ್ಟ್ ಟೈಮ್ಗೆ ಬಂದಿದ್ದೀರಿ. ಈ ಅಮೋಘ್ ನಿನ್ನೆ ಅಹಾನ ಮೊಬೈಲ್ ಕದ್ದಿದ್ದಾನೆ. ಅದನ್ನು ಕೇಳೋದಕ್ಕೆ ಹೋದರೆ ಗ್ರೀನ್ಲ್ಯಾಂಡ್ ಹೋಟೆಲಲ್ಲಿ ಸಿಕ್ತು ಅಂತ ಹೇಳ್ತಾ ಇದ್ದಾನೆ ಅಂತ ಕಂಪ್ಲೇಂಟ್ ಮಾಡ್ದ. ಆನಂದ್ ಮಾತು ಕೇಳಿ ಪ್ರೊಫೆಸರ್ ಮಹಿಮಾ ಶಾಕ್ ಆದರು. ಆನಂದ್ ಮಾತು ಕೇಳಿ ಪ್ರೊಫೆಸರ್ ಮಹಿಮಾಗೆ ನಂಬಕ್ಕೆ ಆಗಲಿಲ್ಲ. ಅವ್ರ ಮುಖ ಸಡನ್ ಆಗಿ ಸೀರಿಯಸ್ ಆಯಿತು. ಅವರು ಆನಂದ್ ಕಡೆ ನೋಡ್ತಾ, ನೀನು ತುಂಬ ದೊಡ್ಡ ಅಲಿಗೇಷನ್ ಹಾಕ್ತಿದ್ಯಾ ಆನಂದ್, ಇದೇನು ಜೋಕ್ ಮಾಡೋ ವಿಷಯ ಅಲ್ಲ. ನಮ್ಮ ಸ್ಕೂಲ್ ಇಂಥ ಬಿಹೇವಿಯರ್ನ ಯಾವತ್ತೂ ಟಾಲ್ರೇಟ್ ಮಾಡಲ್ಲ. ನಾನು ಅಮೋಘನ ಅಬ್ಸರ್ವ್ ಮಾಡ್ತಿದ್ದೀನಿ, ಅವನು ಯಾವತ್ತೂ ಇಂಥ ಕೆಲಸ ಮಾಡಲ್ಲ. ಸೊ ಎಲ್ಲರೂ ನಿಮ್ಮ ನಿಮ್ಮ ಸೀಟಿಗೆ ಹೋಗಿ, ನಾನು ನಿಮಗೆ ಒಂದು ವಿಷಯ ಹೇಳಬೇಕು ಅಂತ ಕಾನ್ಫಿಡೆಂಟಾಗಿ ಹೇಳಿದ್ರು. ನಿಮಗೆಲ್ಲ ಗೊತ್ತೇ ಇರೋ ಹಾಗೆ ಈ ಸಲ ಕೆಲವು ಜಿಲ್ಲೆಗಳಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದು ತುಂಬ ಲಾಸ್ ಆಗಿದೆ. ಎಷ್ಟೋ ಜನ ಮನೆ ಕಳ್ಕೊಂಡಿದ್ದಾರೆ, ತುಂಬ ಜನ ನೀರಲ್ಲಿ ಕೊಚ್ಚಿ ಹೋಗಿದ್ದಾರೆ. ಆಗಿರೋ ಡ್ಯಾಮೇಜ್ ಸರಿ ಮಾಡೋದಕ್ಕೆ ತುಂಬ ದುಡ್ಡು ಬೇಕಾಗುತ್ತೆ. ನಮ್ಮ ಸ್ಕೂಲ್ ಯಾವಾಗಲೂ ಕಡಿಮೆ ಲಕ್ಕಿ ಇರೋ ಅಂಥ ಜನರಿಗೆ ಹೆಲ್ಪ್ ಮಾಡೋದಕ್ಕೆ ಟ್ರೈ ಮಾಡುತ್ತೆ. ಈ ಸಲನೂ ನಾವು ಸ್ಟೂಡೆಂಟ್ಸ್ ಹತ್ರ ಡೊನೇಷನ್ ಕಲೆಕ್ಟ್ ಮಾಡಿ ಅದನ್ನು ವಿಕ್ಟಿಮ್ಸ್ಗೆ ತಲುಪೋ ಹಾಗೆ ಮಾಡ್ತೀವಿ. ಯಾರಿಗೂ ಎಷ್ಟು ಡೊನೇಟ್ ಮಾಡಬೇಕು ಅಂತ ಲಿಮಿಟ್ ಇಲ್ಲ, ಆದರೆ ಯಾವ ಕ್ಲಾಸ್ ಜಾಸ್ತಿ ದುಡ್ಡು ಕಲೆಕ್ಟ್ ಮಾಡುತ್ತೋ ಅವ್ರಿಗೆ ನಮ್ಮ ಆರ್ಗನೈಸೇಷನ್ ರಿವಾರ್ಡ್ ಕೊಡಬೇಕು ಅಂತ ಡಿಸೈಡ್ ಮಾಡಿದೆ ಅಂತ ಹೇಳಿದ್ರು. ಪ್ರೊಫೆಸರ್ ಮಾತು ಕೇಳಿ ಕ್ಲಾಸಲ್ಲಿ ದೊಡ್ಡ ಕೋಲಾಹಲನೇ ಇತ್ತು. ಒಬ್ಬ ಸ್ಟೂಡೆಂಟ್ ಅಂತೂ ಜೋರಾಗಿ, ಯಾವ ರೀತಿ ರಿವಾರ್ಡ್ ಮ್ಯಾಮ್ ಅಂತ ಕೇಳ್ದ. ಪ್ರೊಫೆಸರ್ ಮಹಿಮಾ ಅದಕ್ಕೆ ಸ್ಮೈಲ್ ಮಾಡ್ತಾ QR ಕೋಡನ್ನು ತೆಗೆದು ಟೇಬಲ್ ಮೇಲಿಟ್ರು. ಹಾಗೆ ಬೋರ್ಡ್ ಮೇಲೆ ಸ್ಕೂಲ್ನ ಅಕೌಂಟ್ ನಂಬರ್ ಮೆನ್ಷನ್ ಮಾಡಿದ್ರು. ಎಲ್ಲರೂ ಬೇಗ ಬೇಗ ಅವ್ರು ಹೇಳಿದ ವೆಬ್ಸೈಟ್ಗೆ ಹೋಗಿ ಡೊನೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಕೆಲವೊಬ್ರು 1 ಲಕ್ಷ ಮಾಡಿದ್ರೆ ಇನ್ನು ಕೆಲವೊಬ್ರು ಅದಕ್ಕಿಂತ ಹೆಚ್ಚು ಕಡಿಮೆ ಡೊನೇಟ್ ಮಾಡಿದ್ರು. ಆನಂದ್ ಅಂತೂ ಜಸ್ಟ್ ಶೋ ಆಫ್ ಮಾಡಬೇಕು ಅಂತ 5 ಲಕ್ಷ ದುಡ್ಡು ಡೊನೇಟ್ ಮಾಡ್ದ. ನಂತರ ಅವನು ಅಮೋಘ್ ಕಡೆ ತಿರುಗಿ, ನೋಡಿದ್ಯಾ ಅಮೋಘ್, ನಾನು 5 ಲಕ್ಷ ಡೊನೇಟ್ ಮಾಡಿದೆ, ಈಗಲೂ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ತೀಯಾ ಏನ್ ಕತೆ ಅಂತ ಟೀಸ್ ಮಾಡ್ದ. ನಿಜ ಹೇಳು ಅಮೋಘ್, ನೀನು ನಿಜವಾಗ್ಲೂ ಅಹಾನ ಮೊಬೈಲ್ ಕದ್ಯಾ? ಹಾಗಾದರೆ ನಾನು ಇಷ್ಟು ದಿನ ನಿನ್ನ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದಿಲ್ಲ ಸುಳ್ಳ ಅಂತ ಕೇಳಿದ್ರು. ಮ್ಯಾಮ್, ನೀವು ಪ್ಲೀಸ್ ನನ್ನ ಮೊಬೈಲ್ ವಾಪಸ್ ಕೊಡ್ತೀರಾ? ನನಗೂ ಡೊನೇಟ್ ಮಾಡಬೇಕು ಅಂತ ಹೇಳ್ದ. ಅಮೋಘ್ ಮಾತು ಕೇಳಿ ಇಡೀ ಕ್ಲಾಸ್ ಜೋರಾಗಿ ನಗೋದಕ್ಕೆ ಸ್ಟಾರ್ಟ್ ಮಾಡ್ತು. ಅದನ್ನು ಕೇಳಿ ಪ್ರೊಫೆಸರ್ ಮಹಿಮಾ ಒಂದ್ಸಲ ಅಮೋಘನ್ನ ಡೀಪಾಗಿ ನೋಡಿದ್ರು. ನಂತರ ಅವರು ತಮ್ಮ ಬ್ಯಾಗಿಂದ ಅವನ ಮೊಬೈಲ್ ತೆಗಿತಾ, ನಾನೀಗ ನಿನ್ನ ಮೊಬೈಲ್ ವಾಪಸ್ ಕೊಡ್ತಾ ಇದ್ದೀನಿ, ಆದರೆ ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊ. ಫಸ್ಟ್ ಆಫ್ ಆಲ್, ಇವತ್ತಿಂದ ನಿನ್ನ ಕ್ಲಾಸ್ ಇದ್ದಾಗ ಯಾವುದೇ ಕಾರಣಕ್ಕೂ ಮೊಬೈಲ್ ಯೂಸ್ ಮಾಡೋ ಹಾಗಿಲ್ಲ. ಒಂದು ವೇಳೆ ನೀನು ಮೊಬೈಲ್ ಯೂಸ್ ಮಾಡ್ತಿರೋದು ನನ್ನ ಕಣ್ಣಿಗೆ ಬಿತ್ತು ಅಂದರೆ ಅದನ್ನ ಯಾವತ್ತೂ ನಿನ್ನ ಕೈಗೆ ಸಿಗಲ್ಲ ಅಂತ ಹೇಳಿದ್ರು. ನಂತರ ಅವರು ಮತ್ತೆ ಕಂಟಿನ್ಯೂ ಮಾಡ್ತಾ, ಸೆಕೆಂಡ್, ಇವತ್ತಿಂದ ಸ್ಕೂಲಲ್ಲಿ ನೀನು ಕರೆಕ್ಟಾಗಿ ಬಿಹೇವ್ ಮಾಡಬೇಕು. ಪದೇ ಪದೇ ನಿನ್ನ ಬಿಹೇವಿಯರ್ ಬಗ್ಗೆ ಕಂಪ್ಲೇಂಟ್ಸ್ ಬರ್ತಾನೆ ಇವೆ. ಇದೆಲ್ಲ ಹೀಗೆ ಕಂಟಿನ್ಯೂ ಆಗ್ತಾ ಇದ್ದರೆ ನಾನು ಅದಕ್ಕೆ ತಕ್ಕ ಆ್ಯಕ್ಷನ್ ತಗೋಬೇಕಾಗತ್ತೆ. ನೀನು ಉಳಿದವರಷ್ಟು ರಿಚ್ ಅಲ್ಲ ಅಂದ ತಕ್ಷಣ ಇನ್ನೊಬ್ಬರು ವಸ್ತುನ ಕಳ್ತನ ಮಾಡೋ ರೈಟ್ಸ್ ನಿಂಗೆ ಸಿಗಲ್ಲ ಅಂತ ಹೇಳಿದ್ರು. ಅಮೋಘ್ ಅದಕ್ಕೆ ಏನೂ ಹೇಳಲಿಲ್ಲ. ಅವನು ಸೈಲೆಂಟಾಗಿ QR code scan ಮಾಡಿ ತನ್ನ ಸೀಟಲ್ಲಿ ಬಂದು ಕೂತ್ಕೊಂಡ. ಒಬ್ಬ ಸ್ಟೂಡೆಂಟ್, ಏಯ್ ಎಲ್ಲರೂ ಬೇಗ ನಮ್ಮ ಸ್ಕೂಲ್ ವೆಬ್ಸೈಟ್ ಚೆಕ್ ಮಾಡಿ ಅಂತ ಹೇಳೋದು ಕೇಳಿಸ್ತು. ಅದನ್ನು ಕೇಳಿ ಎಲ್ಲರೂ ಬೇಗ ಬೇಗ ಮೊಬೈಲ್ ಓಪನ್ ಮಾಡಿ ಸ್ಕೂಲ್ ವೆಬ್ಸೈಟ್ಗೆ ಲಾಗಿನ್ ಆದರು. ಅಲ್ಲಿ ಆಗ ತಾನೇ ಡೊನೇಟ್ ಮಾಡಿರೋ ಎಲ್ರದ್ದು ಹೆಸರು ಮತ್ತು ಅಮೌಂಟ್ ಆರ್ಡರ್ ವೈಸಲ್ಲಿ ಶೋ ಆಗ್ತಾ ಇತ್ತು. ಆ ಲಿಸ್ಟಲ್ಲಿ ಫಸ್ಟ್ ಡೊನೇಷನ್ನೇ 50 ಲಕ್ಷ ಇತ್ತು. ಎಲ್ಲರೂ ಶಾಕಲ್ಲಿ ಅದರ ಪಕ್ಕದ ಹೆಸರನ್ನ ಚೆಕ್ ಮಾಡಿದ್ರು. ಆ ಡೊನೇಷನ್ ಅಮೌಂಟ್ ಪಕ್ಕದಲ್ಲಿ ಹೆಸರು ಅಮೋಘ್ ಅಂತ ಶೋ ಆಗ್ತಾ ಇತ್ತು. ಆ ಹೆಸರು ನೋಡಿದ್ದೆ ಎಂಟೈರ್ ಕ್ಲಾಸ್ ಸ್ಟನ್ ಆಯಿತು. ಅಹಾನ ಕೂಡ ಶಾಕಲ್ಲಿ ಅಮೋಘನ್ನ ನೋಡ್ತಾ ಕೂತ್ಕೊಂಡ್ಲು. ಅವಳ ಮನಸ್ಸಲ್ಲೇ ಜಸ್ಟ್ ಡೊನೇಷನ್ಗೆ ಅಂತ 50 ಲಕ್ಷ ದಾನ ಮಾಡೋ ಹುಡುಗ ನನ್ನ ಪರ್ಸ್ ಮತ್ತೆ ಮೊಬೈಲ್ನ ಯಾಕೆ ಕದೀತಾನೆ, ಹಾಗಿದ್ರೆ ನಾನೇ ಇವನನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ನಾ ಅಂತ ಯೋಚಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನೋಡಿದ್ಯಾ ಆನಂದ್, ಹಾಗೇನೋ ಹೇಳ್ತಾ ಇದ್ದೆ ನನ್ನ ಬಗ್ಗೆ, ನನ್ನ ಹತ್ರ ದುಡ್ಡಿಲ್ಲ, ನಾನು ಬಡವ ಅಂತ ಇನ್ನೊಬ್ಬರು ಫೋನ್ ಕದ್ದಿದ್ದೀನಿ ಅಂತ ಏನೋ ಹೇಳ್ತಾ ಇದ್ದಲ್ವಾ, ಈಗ ಹೇಳು, ನಾನು ಡೊನೇಟ್ ಮಾಡಿರೋ 50 ಲಕ್ಷದಲ್ಲಿ ಎಷ್ಟು ಮೊಬೈಲ್ ತೊಗೋಬೋದು? ಅಮೋಘ್ ಜೋರಾಗಿ ಕೇಳ್ದ. ಇದರಲ್ಲಿ ಅಷ್ಟೊಂದು ಪ್ರೌಡ್ ಫೀಲ್ ಆಗುವಂಥದ್ದೇನಿದೆ, ನೀನು ಜಸ್ಟ್ ನಿನ್ನ ಹೆಂಡತಿ ದುಡ್ಡನ್ನ ಸ್ಪೆಂಡ್ ಮಾಡಿದ್ಯಾ ಅಷ್ಟೇ. ಎನಿವೇಸ್, ನಂಗೆ ದುಡ್ಡು ಕೊಡೋದು ನನ್ನಪ್ಪ, ಸೊ ನಂಗೆ ಮನೆಗೆ ಹೋದಾಗ ಯಾರು ಯಾಕೆಷ್ಟು ಖರ್ಚು ಮಾಡಿದೆ ಅಂತ ಬೈಯಲ್ಲ, ಬಟ್ ನಿನ್ನ ಕೇಸ್ ಹಾಗಲ್ಲ ಅಂತ ಟೀಸ್ ಮಾಡ್ದ. ಅಮೋಘ್ ಮತ್ತೆ ವ್ಯಂಗ್ಯವಾಗಿ, ಯಾಕೆ ಆನಂದ್ ಏನಾಯಿತು, ನೀನು ಯಾಕೆ ಮತ್ತೆ ಡೊನೇಷನ್ ಮಾಡದೆ ಸುಮ್ಮನೆ ಕೂತಿದ್ಯಾ? ಪ್ಲೀಸ್ ಈಗ ನಿನ್ನ ಅಕೌಂಟಲ್ಲಿದ್ದ ದುಡ್ಡೆಲ್ಲ ಖಾಲಿಯಾಗಿದೆ ಅಂತ ಮಾತ್ರ ಹೇಳ್ಬೇಡ. ಆಗ ನೀನು ನನಗೆ ನಾನೊಬ್ಬ ಬಡವ ಅದಕ್ಕೆ ಫೋನ್ ಕದೀತೀನಿ ಅಂತೆಲ್ಲ ಟೀಸ್ ಮಾಡ್ತಿದ್ದಿಲ್ಲ, ಹಾಗಿದ್ರೆ ಈಗಲೂ ನಿನಗೆ ನಾನು ಬಡವ ಅಂತ ಅನ್ಸುತ್ತಾ ಅಂತ ಕೇಳ್ದ. ಆನಂದ್ ಅದಕ್ಕೆ ಅಮೋಘ್ ಮುಖನ ಬ್ಲ್ಯಾಂಕಾಗಿ ನೋಡಿದ್ನೇ ಹೊರತು ಏನೂ ರಿಪ್ಲೈ ಮಾಡಲಿಲ್ಲ. ಅವನಿಗೆ ಹೀಗೆಲ್ಲ ಆಗತ್ತೆ ಅಂತ ಗೊತ್ತಿದ್ದಿದ್ರೆ ಆ 50 ಲಕ್ಷನೂ ಡೊನೇಟ್ ಮಾಡ್ತಾ ಇರಲಿಲ್ಲ. ಈಗ ಕೈಯಿಂದ 50 ಲಕ್ಷ ಹೋಗಿದ್ದಲ್ದೆ ಮರ್ಯಾದೆನೂ ಉಳಿಸ್ಕೊಳ್ಳೋದ್ರಲ್ಲಿ ಅವನು ಸೋತೋಗಿದ್ದ. ಈಗ ಆನಂದ್ ತನ್ನ ಕಣ್ಗೂ ಒಬ್ಬ ದೊಡ್ಡ ಫೂಲ್ ಥರ ಕಾಣ್ತಾ ಇದ್ದ. ಸೊ ಅವನು ಅದೇ ಸಿಟ್ಟಲ್ಲಿ ಅಮೋಘನ್ ಭುಜದ ಮೇಲೆ ಸಿಟ್ಟಿಂದ ಪಂಚ್ ಮಾಡ್ದ. ಅಮೋಘಂಗೆ ಇದನ್ನ ನೋಡಿ ಸುಮ್ಮನೆ ಇರೋದಕ್ಕಾಗಲಿಲ್ಲ. ಅವನು ಕೋಲ್ಡ್ ಆಗಿ, ನೀನಿಷ್ಟೊತ್ತು ನನ್ನನ್ನು ಇನ್ಸಲ್ಟ್ ಮಾಡ್ತಾ ಇದ್ದೆ, ಅದನ್ನು ನಾನು ಸಹಿಸ್ಕೊಂಡೆ, ಬಟ್ ಈ ಥರ ಫಿಸಿಕಲ್ ಆದಮೇಲೂ ಸುಮ್ಮನೆ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಬೇಡ ಅಂತ ಹೇಳಿ ಆನಂದ್ ಕೆನ್ನೆಗೊಂದು ಜೋರಾಗಿ ಸ್ಲ್ಯಾಪ್ ಮಾಡ್ದ. ಆ ಸ್ಲ್ಯಾಪ್ ಫೋರ್ಸಿಗೆ ಆನಂದ್ ಬ್ಯಾಲೆನ್ಸ್ ತಪ್ಪಿ ದೂರ ಹೋಗ್ಬಿದ್ದ. ಅವನ ಕೆನ್ನೆ ಮೇಲಂತೂ ಇಮಿಡಿಯೇಟ್ ಆಗಿ 5 ಬೆರಳಿನ ಅಚ್ಚು ಬಿದ್ದು ದೊಡ್ಡದಾಗಿ ಊದ್ಕೊಂಡಿತ್ತು.
ಅದನ್ನು ನೋಡಿದ ಪ್ರೊಫೆಸರ್ ಮಹಿಮಾ ಕೋಪದಲ್ಲಿ, Amogh, how can you do that ಅಂತ ಕಿರ್ಚಿದ್ರು. Come to my office Amogh ಅಂತ ಆರ್ಡರ್ ಮಾಡಿ ಕ್ಲಾಸಿಂದ ಹೊರಟೋದ್ರು. ಅಮೋಘ್ ಪ್ರೊಫೆಸರ್ ಮಹಿಮಾ ಕ್ಯಾಬಿನ್ಗೆ ಬಂದು ಸುಮ್ಮನೆ ನಿಂತ್ಕೊಂಡ. ಪ್ರೊಫೆಸರ್ ಅವನನ್ನು ನೋಡಿ, ಏನು ಮಾಡ್ತಿದ್ಯಾ ಅಮೋಘ್ ನೀನು? ನಮ್ಮ ಸ್ಕೂಲಲ್ಲಿ ಫೈಟಿಂಗ್ ಎಲ್ಲ ಸ್ಟ್ರಿಕ್ಟಾಗಿ ಬ್ಯಾನ್ ಆಗಿದೆ ಅಂತ ಗೊತ್ತಿಲ್ವಾ? ಅದಕ್ಕೂ ಮುಂಚೆನೇ ನಿನಗೆ ನಾನು ಕ್ಲಿಯರಾಗಿ ವಾರ್ನ್ ಮಾಡಿದ್ದೆ, ಆದರೂ ಮತ್ತೆ ಅದೇ ತಪ್ಪು ಮಾಡ್ತಿದ್ಯಾ? ಲಿಸನ್ ಅಮೋಘ್, ನಾನು ನಿನಗೆ ಕೊಡ್ತಿರೋ ಫೈನಲ್ ವಾರ್ನಿಂಗ್ ಇದು. ಇನ್ನೊಂದು ಸಲ ಏನಾದರೂ ಈ ರೀತಿ ಕೆಲಸ ಮಾಡಿದ್ರೆ ನಿನಗೆ ದೊಡ್ಡ ಪನಿಷ್ಮೆಂಟೇ ಕೊಡಬೇಕಾಗತ್ತೆ ಅಂತ ಹೇಳಿದ್ರು. ಅಮೋಘ್ ಅದಕ್ಕೆ ಕ್ಯಾಶುವಲ್ ಆಗಿ, ನೀವೀಗ ಆ ಆನಂದ್ ಸೈಡ್ ತಗೊಳ್ತಾ ಇದ್ದೀರಾ ಪ್ರೊಫೆಸರ್? ಅವನು ನನ್ನನ್ನು ಕ್ಲಾಸಲ್ಲಿ ಎಲ್ಲರ ಮುಂದೆನೇ ಹೇಗೆ ಬುಲ್ಲಿ ಮಾಡಿದ್ದ ಅಂತ ನೀವೇ ನೋಡಲಿಲ್ವಾ ಅಂತ ಕೇಳ್ದ. ನಂತರ ಅವನು ಪ್ರೊಫೆಸರ್ ಮಹಿಮಾನ ಅಬ್ಸರ್ವ್ ಮಾಡ್ತಾ, are you okay? ನೀವಿವತ್ತು ತುಂಬ ವೀಕಾಗಿ ಕಾಣ್ತಾ ಇದ್ದೀರಿ, ಎನಿ ಪ್ರಾಬ್ಲಮ್ ಅಂತ ಕೇಳ್ದ. ಅಮೋಘನ್ ಪ್ರಶ್ನೆ ಕೇಳಿ ಪ್ರೊಫೆಸರ್ ಮಹಿಮಾ ಫ್ರ್ಯಾಂಕ್ ಆದರು. ಅವರು ತಡವರಿಸ್ತಾ, ವಾಟ್, ಯಾಕೆ ಕೇಳ್ತಾ ಇದೆಯಾ ಅಂತ ಕೇಳಿದ್ರು. ಅಮೋಘ್ ಅದಕ್ಕೆ ಸೀರಿಯಸ್ ಆಗಿ, ನಾನು ನಿನ್ನೆ ಡಿನ್ನರಲ್ಲಿ ಏನು ಹೇಳಿದ್ದೆ ಅಂತ ನಿಮಗೆ ನೆನಪಿದೆ ತಾನೆ? ಆನಂದ್ ಕೊಟ್ಟಿರೋ ಟ್ಯಾಬ್ಲೆಟಲ್ಲಿ ಏನೋ ಮಿಸ್ಟೇಕ್ ಇದೆ, ಅದನ್ನು ತಗೋಬೇಡಿ ಅಂತ ನಿಮಗೆ ಕ್ಲಿಯರಾಗಿ ವಾರ್ನ್ ಮಾಡಿದೆ. ಆದರೂ ನೀವು ನನ್ನ ಮಾತನ್ನು ಕೇಳದೆ ಆ ಟ್ಯಾಬ್ಲೆಟ್ ತೊಗೊಂಡ್ರಿ ಅಂತ ಹೇಳ್ದ. ಇದರಿಂದ ಪ್ರೊಫೆಸರ್ ಮಹಿಮಾಗೆ ಕೋಪ ಬಂತು. ನೀನು ನನ್ನನ್ನು ಈಗ ಆಡ್ಕೋತಾ ಇದೆಯಾ ಅಮೋಘ್ ಅಂತ ಅವರು ಕೋಪದಲ್ಲಿ ಕೇಳಿದ್ರು. ನಂತರ ಟಾಪಿಕ್ ಚೇಂಜ್ ಮಾಡೋದಕ್ಕೆ ಟ್ರೈ ಮಾಡ್ತಾ, I am perfectly all right, ನಿನ್ನೆ ಸರಿಯಾಗಿ ನಿದ್ದೆ ಮಾಡಲಿಲ್ಲ, ಅದಕ್ಕೆ ಹೀಗಾಗ್ತಾ ಇದೆ ಅಷ್ಟೇ ಅಂತ ಹೇಳಿದ್ರು. ಅಮೋಘ್ ಅದಕ್ಕೆ ಸ್ಮೈಲ್ ಮಾಡ್ತಾ, ಯುನೋ, ನೀವು ಸುಳ್ಳು ಹೇಳ್ತಿದ್ದೀರಿ ಪ್ರೊಫೆಸರ್, ಇದನ್ನೆಲ್ಲ ನೀವು ಬೇರೆ ಸ್ಟೂಡೆಂಟ್ಸ್ ಹತ್ರ ಮಾಡಿ, ಬಟ್ ನನ್ನ ಮುಂದೆ ಮಾಡೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಾನು ಅಂದ್ಕೊಂಡಿರೋದು ಕರೆಕ್ಟ್ ಇದೆ ಅಂದರೆ ನೀವು ಕೇವಲ 3 ದಿನದಲ್ಲಿ ಫುಲ್ ವೀಕ್ ಆಗ್ತೀರಿ. ಇಲ್ಲಿ ತನಕ ನೀವು ಹರ್ಬಲ್ ಮೆಡಿಸಿನ್ಸ್ ಮೂಲಕ ಮಾಡಿರೋ ಪ್ರೋಗ್ರೆಸ್ ಎಲ್ಲ ಕಳ್ಕೊತೀರಿ, ಮತ್ತೆ ಅದನ್ನು ಇನ್ಯಾವತ್ತೂ ವಾಪಸ್ ಪಡೆಯೋದಕ್ಕಾಗಲ್ಲ ಅಂತ ಹೇಳ್ದ. ಅಮೋಘ್ ಮಾತು ಕೇಳಿ ಪ್ರೊಫೆಸರ್ ಮಹಿಮಾ ಫ್ರೀಸ್ ಆದರು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.